ಮೈಸೂರು ಮುಖ್ಯ ರಸ್ತೆಯಿಂದ ಕೆಂಗೇರಿ ಉಪನಗರಕ್ಕೆ ಸಂಪರ್ಕ ಕಲ್ಪಿಸುವ ರೈಲ್ವೆ ಸೇತುವೆಯು ಶಿಥಿಲಾವಸ್ಥೆಯಾಗಿದ್ದು ಈ ಕುರಿತಂತೆ ಎರಡು ಸಾವಿರದ ಇಪ್ಪತ್ತ್ ನಾಲ್ಕರ ಜನವರಿಯಲ್ಲಿ ಕೆಂಗೇರಿ ಉಪನಗರ ಮಾಯಾ ಎನ್ನುವ ಸುದ್ದಿಯೊಂದನ್ನು ಸುದ್ದಿ ಮೃದಂಗ ಬಿತ್ತರಿಸಿತ್ತು ನಂತರದ ದಿನಗಳಲ್ಲಿ ಹಲವರು ಈ ಕುರಿತಂತೆ ಸಾಕಷ್ಟು ಪತ್ರ ವ್ಯವಹಾರಗಳನ್ನು ಮಾಡಿದ್ದಲ್ಲದೆ ಸೇತುವೆಯ ಪರಿಶೀಲನೆಯನ್ನು ಕೂಡ ನಡೆಸಿದ್ದರು ಆ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ರೈಲ್ವೆಯ ಹಿರಿಯ ಅಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಸ್ಥಳೀಯ ಹಲವು ಮುಖಂಡರು ಅವರೊಂದಿಗೆ ಚರ್ಚಿಸಿ ಅಗತ್ಯ ಅವಶ್ಯಕತೆ ಕುರಿತಂತೆ ಮಾತನಾಡಿದರು ಈ ಕುರಿತ ಒಂದು ವರದಿ अरे तो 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 � oh, I know this issue know and I have to show you because this bridge pertains to EBMT. Yes. Yeah. So in earlier yeah. yeah. also we had communicated that the state government has to come forward for reconstruction of widening of okay. because there is no level crossing involved. Yeah. So railway does not have any policy of making a ROB widening or, or new ROB. Okay. So because I was told the underpass, somebody, underpass is involved. No, so, no, so, this so, is not underpass. This is a ROB. So already we have communicated because DBMT has to come forward if <laughs> they are ready to deposit the money with railway railway will come but the issue is are you ready, ready <laughs> <even. laughs> uh, there it. like like... like... yeah, but as soon as send the sender letter please upload immediately we can proceed ये ऐसे engineering chip और अच्छा ना ये personal लग मारता है ಅಷ್ಟೇ ಬಿಡಿ ಈಗ ಅವರು ನಾವು ಲೆಟರ್ ಕೊಟ್ಟ ತಕ್ಷಣ ಪರ್ಮಿಷನ್ ಕೊಡ್ತಾರಂತೆ ಫಂಡ್ ಬಂದ ತಕ್ಷಣ ಬಂದಿಡ್ ಮಾಡ್ತಾರೆ ಮೂರ್ ನೋಡೋರ್ ಬಾಗು ದುಡ್ಡು அனுகூல <laughs> <laughs>

और आई कैन यूज़ दिस वर्ड एज अ अल्टरनेट वर्ड दिस इज अ व्हीकल कंपनी हेडसेट रेटेड फॉर राइट दिस सोसनी क्लास इन दिस व्हाट इज द पोजीशन ऑफ आर ओ बी आर आफ्टर द अ नमस्कारा ನಮ್ಮ ಈ ಒಂದು ಕ್ಷೇತ್ರದ ಶಾಸಕರ ಒಂದು ಜನಪ್ರಿಯ ಕೆಲಸಗಳಿಗೆ ಮೊಟ್ಟ ಮೊದಲನೇದಾಗಿ ನಾವು ಸಾರ್ವಜನಿಕರು ಅಭಿನಂದನೆಗಳನ್ನು ತಿಳಿಸ್ತಾ ಇವತ್ತಿನ ಈ ಒಂದು ಕಾರ್ಯದ ಬಗ್ಗೆ ನಾನು ಕೆಲವೊಂದು ಮಾತುಗಳನ್ನ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ನಮ್ಮ ರೈಲ್ವೆ ಬ್ರಿಡ್ಜು ಇಲ್ಲಿ ತುಂಬ ಏನು ಜನ ಜಾಸ್ತಿ ಆಗ್ಬಿಟ್ಟು ನಮಗೆ ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಬಿಡೋದಾಗಲಿ ಮೆಟ್ರೋಗೆ ಬಿಡೋಕ್ಕಾಗಲಿ ಒಂದೂವರೆ ಗಂಟೆ ಎರಡು ಗಂಟೆ ಕಾಲ ನಾವು ವೆಯ್ಟ್ ಮಾಡುವಂತಹ ಪರಿಸ್ಥಿತಿ ಬಂದಿದೆ ಈ ಬ್ರಿಡ್ಜ್ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತೇರ ಎರಡರಲ್ಲಿ ಆವಾಗ ಬರೀ ಹದಿನೈದು ಟನ್ ಕೆಪಾಸಿಟಿ ಇದ್ದಂತಹ ಈ ಬ್ರಿಡ್ಜು ಇವಾಗ ವ್ಯಾಲಿಡಿಟಿ ಮುಗ್ದೋಗಿದೆ ಕೆಳಗಡೆ ಎಲ್ಲ ಕ್ರ್ಯಾಕ್ ಬಂದಿದೆ ಹಾಗಾಗಿ ಈ ಒಂದು ಇದನ್ನು ದೊಡ್ಡದು ಮಾಡಬೇಕು ಮೂವತ್ತು ಮೀಟ್ರ್ ಅಗಲ ಮಾಡಬೇಕು ಅನ್ನೋ ಅಂಥದ್ದು ನಮ್ಮೆಲ್ಲರ ಒಂದು ಮನವಿಯಾಗಿತ್ತು ಅವತ್ತಿಂದ ಇವರು ನಮ್ಮ ಶಾಸಕರಿಗೆ ಈ ಒಂದು ಮನವಿಯನ್ನು ತಲುಪಿಸ್ತಾ ಇದ್ವಿ ಆ ಶಾಸಕರು ಇವತ್ತು ಬಹಳ ಒಂದು ಒಳ್ಳೆಯ ಕೆಲಸ ಮಾಡಿರುವಂಥದ್ದು ಪತ್ರದ ಮುಖೇನ ನಮ್ಮ ಒಂದು ಇವತ್ತೇನು ವಿ ಸೋಮಣ್ಣನವರಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ನ ರೈಲ್ವೆ ಸಚಿವರು ಅವರಿಗೆ ಒಂದು ಪತ್ರವನ್ನು ಕೊಟ್ಟು ನಮಗಿವತ್ತು ಈ ರೈಲ್ವೆ ಬ್ರಿಡ್ಜ್ ದೊಡ್ಡದಾಗಲೇಬೇಕು ಅನ್ನುವಂತಹ ಒಂದು ಮನವಿಯನ್ನು ಕೊಟ್ಟಿದ್ದರು ಆ ಒಂದು ಆದೇಶದ ಮೇರೆಗೆ ಇವತ್ತು ಈ ರೈಲ್ವೆ ಆಫೀಸರ್ಸ್ ಇಲ್ಲಿ ಬಂದು ಈ ಒಂದು ಜಾಗವನ್ನು ಇನ್ಸ್ಪೆಕ್ಟ್ ಮಾಡಿ ನಮ್ಮ ಬ್ರಿಡ್ಜನ್ನು ದೊಡ್ಡದು ಮಾಡಬಹುದು ಅನ್ನುವಂತಹ ಒಂದು ತೀರ್ಮಾನವನ್ನು ಕೊಟ್ಟಿದ್ದಾರೆ ಬಟ್ ಏನಂತ ಹೇಳಿದ್ರೆ ರೈಲ್ವೆ ಡಿಪಾರ್ಟ್ಮೆಂಟ್ನಿಂದ ಯಾವುದೇ ಒಂದು ಸೆಂಟ್ರಲ್ ಗೌರ್ಮೆಂಟ್ನಿಂದ ಯಾವುದೇ ಫಂಡ್ ಬರಲಿಕ್ಕೆ ಸಾಧ್ಯ ಇಲ್ಲ ಯಾಕೆ ಅಂದರೆ ಮಾಡುವಾಗಷ್ಟೇ ನಮ್ಮ ಜವಾಬ್ದಾರಿ ಇರತ್ತೆ ಅದರ ಅಗಲೀಕರಣ ಏನಿದ್ರು ಸ್ಟೇಟ್ ಗೌರ್ಮೆಂಟಿಗೆ ಸಂಬಂಧಪಟ್ಟದ್ದು ಹಾಗಾಗಿ ಸ್ಟೇಟ್ ಗೌರ್ಮೆಂಟಿಂದ ಫಂಡ್ ತಂದು ನೀವು ಖಂಡಿತವಾಗಿ ಮಾಡ್ಕೋಬೋದು ಅಂತ ಹೇಳಿದ್ದಾರೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಅತಿ ಶೀಘ್ರವಾಗಿ ನಮ್ಮ ಜನಪ್ರಿಯ ಶಾಸಕರು ಕ್ಷೇತ್ರದ ನಾಯಕರು ಜನಸೇವಕರು ಅಂತಲೇ ಹೆಸರು ಪಡೆದಿರುವಂತಹ ಶ್ರೀಯುತ ಎಸ್ ಟಿ ಸೋಮಶೇಖರ್ ಗೌಡರು ಖಂಡಿತವಾಗಿಯೂ ಇದನ್ನು ನಮ್ಮ ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ಫಂಡ್ ತರೋದ್ರ ಮುಖೇನ ಅತಿ ಶೀಘ್ರದಲ್ಲಿ ಈ ಬ್ರಿಡ್ಜನ್ನು ಮಾಡೇ ಮಾಡ್ತಾರೆ ಅನ್ನುವಂಥ ನಂಬಿಕೆಯ ಮೇರೆಗೆ ಇವತ್ತು ನಮ್ಮ ಆಫೀಸರ್ಸ್ ಕೂಡ ತೆರಳಿದ್ದಾರೆ ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಸಾರ್ವಜನಿಕರು ನಮ್ಮ ಶಾಸಕರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ ಧನ್ಯವಾದಗಳು ಈ ಕೆಂಗೇರಿ ಉಪನಗರದ ಮೈಸೂರು ಕೆಂಗೇರಿ ಉಪನಗರ ಸಂಪರ್ಕ ಕಲ್ಪಿಸುವಂತಹ ರೈಲ್ವೆ ಮೇಲ್ಸೇತುವೆ ಬರೀ ಇಪ್ಪತ್ತೈದು ಅಡಿ ಅಗಲ ಇದೆ ಇದು ಎರಡ್ ಸಾವಿರದ ಮೂರನೇಸಲ್ಲಿ ನೂರ ಅಡಿ ಸೇತುವೆ ಆಗ್ಬೇಕಾಯ್ತು ಇಪ್ಪತ್ತು ವರ್ಷದ ಕನಸು ಇದು ಈ ಒಂದು ಮೇಲ್ಸೇತುವೆ ಇವತ್ತು ಶನಿವಾರ ಭಾನುವಾರ ಬಂದ್ರೆ ಓಡಾಡಕ್ಕಾಗಲ್ಲ ಏನು ಸಾವಿರಾರು ವಾಹನಗಳು ಒಂದು ಆಂಬುಲೆನ್ಸ್ ಹೋಗ್ಬೇಕಂದ್ರೂ ಎರಡು ಅವರ್ ಮೂರು ಅವರ್ ಬೇಕಾಗ್ತದೆ ಇದನ್ನು ನಮ್ಮ ಶಾಸಕರಿಗೆ ಕಳೆದ ವರ್ಷ ನಾವು ಗಮನಕ್ಕೆ ತಂದ್ವಿ ಯಾಕೆಂದರೆ ಶಾಸಕರು ಪಾಪ ಕೇಂದ್ರ ಮಂತ್ರಿ ಅಲ್ಲ ಏನಲ್ಲ ಅವರು ವ್ಯಾಪ್ತಿಗೆ ಇದು ಬಂದ್ರೂ ಅವ್ರಿಗೆ ರೈಲ್ವೆ ಇರೋದ್ರಿಂದ ಕೇಂದ್ರ ಇದು ಒಂದು ಅನುಮತಿ ಕೊಡಬೇಕಾಗಿತ್ತು ಒಂದು ವರ್ಷದಿಂದ ಇದು ಸುದ್ದಿ ಮೃದಂಗದವರು ಮಾಡಿದ್ರು ನಾವು ಇದು ಶಿಥಿಲಾವಸ್ಥೆಯಲ್ಲಿದೆ ಅಂತೆಲ್ಲ ಮಾಡಿದ ಮೇಲೆ ಇವತ್ತು ಶಾಸಕರು ನಿನ್ನೆ ಇವ್ರಿಗೆ ವಿ ಅವ್ರು ಮಾಡಿದ್ದಾರೆ ಇದು ಮಾಡಲೇಬೇಕಾಗ್ತದೆ ಶಿಥಿಲವಾದ ಬ್ರಿಡ್ಜ್ ಅಂತ ಹೇಳಿದ್ದಾರೆ ಒಂದು ವಾರದಲ್ಲಿ ಪರ್ಮಿಷನ್ ತಂದು ಕೊಡಿ ನಮಗೆ ನಾನು ಈ ಬಿ ಬಿ ಎಂ ಪಿ ಬಜೆಟಲ್ಲಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ ಸೋಮಣ್ಣವರು ಓಕೆ ಅಂತೇಳಿದ್ದಾರೆ ಇವತ್ತು ನಮ್ಮ ಶಾಸಕರು ಅಧಿಕಾರಿಗಳನ್ನೆಲ್ಲ ಕಳಿಸಿದ್ರು ಇವತ್ತು ಏನು ಹೇಳಿದ್ದಾರೆ ಬಿ ಬಿ ಎಂ ಪಿ ಅವ್ರು ನಾಳೆ ಲೆಟ್ರ್ ಕೊಟ್ಟರೆ ಇಮಿಡಿಯೇಟು ಒಂದು ನಾವು ಅನುಮತಿ ಕೊಡ್ತೀವಿ ಅಂತೇಳಿದ್ದಾರೆ ಬಿ ಬಿ ಎಂ ಪಿ ಅವರು ಕಟ್ಬೋದು ಅಂತೇಳಿದರೆ ಈ ಹಳೆ ಬ್ರಿಡ್ಜು ನಾವು ಶಿಥಿಲ ಏನಾಗಿದೆ ಅಂತ ಹೇಳಿದ್ವಿ ಅದು ಇನ್ನೂ ಇಪ್ಪತ್ತ್ ಮೂವತ್ತು ವರ್ಷ ಬರ್ತದೆ ಪರವಾಗಿಲ್ಲ ಇದ್ರ ಅಕ್ಕಪಕ್ಕದಲ್ಲಿ ಬೇಕಾದ್ರೆ ಬೇರೆ ಬ್ರಿಡ್ಜ್ ಮಾಡೋಣ ಅಂತ ಅಧಿಕಾರಿಗಳು ಹೇಳಿದ್ದಾರೆ ಇದು ನಿಜವಾಗ್ಲೂ ಒಬ್ಬರು ಶಾಸಕರು ನೋಡಿ ಇವತ್ತು ನಾವು ಏನು ಇದಿಲ್ಲ ಅಂದ್ರೆ ಒಬ್ಬರು ಶಾಸಕರು ಮನ್ಸು ಮಾಡಿದ್ರೆ ಒಂದು ಕೇಂದ್ರ ಸಚಿವರನ್ನೆಲ್ಲ ಮಾತಾಡಿ ಒಂದು ಜನಕ್ಕೆ ಅನುಕೂಲ ಮಾಡಬೇಕಂದ್ರೆ ಇಂಥ ಒಳ್ಳೆ ಕಾರ್ಯ ಆಗ್ತದೆ ಈ ವಾರದಲ್ಲೇ ಅನುಮತಿ ಸಿಗ್ತದೆ ಅಂತ ಶಾಸಕರು ಕೂಡ ಹೇಳಿದ್ದಾರೆ ಈ ವಾರದಲ್ಲಿ ಬಿ ಬಿ ಎಂ ಪಿ ಬಜೆಟಲ್ಲೂ ದುಡ್ಡನ್ನು ಇದು ರಿಸರ್ವ್ ಮಾಡಿಸ್ತೀನಿ ಅಂತಲೇ ಹೇಳಿದ್ದಾರೆ ನಮ್ಮ ಶಾಸಕರಿಗೆ ಇಡೀ ಯಶವಂತಪುರ ಕ್ಷೇತ್ರದ ಪರವಾಗಿ ಯಾಕೆಂದರೆ ಇದು ನಮ್ಮ ಒಂದು ಮೈಸೂರಿಂದ ನಮ್ಮ ಕೆಂಗೇರಿ ಉಪನಗರಕ್ಕಲ್ಲ ನಾಗರಬಾವಿಯಿಂದ ಹಿಡಿದು ಕೊಟ್ಗೆಪಾಳ್ಯ ಹೆಬ್ಬಾಳ ಎಲ್ಲರಿಗೂ ಹೋಗೋ ರಸ್ತೆ ಆಗಿರೋದ್ರಿಂದ ಈ ಬ್ರಿಡ್ಜ್ ಅಗತ್ಯ ಇರೋದ್ರಿಂದ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ ಇವತ್ತೇನು ನಮ್ಮ ಈ ಭಾಗದ ಜನಪ್ರಿಯ ಶಾಸಕರು ಮಾಜಿ ಮಂತ್ರಿಗಳು ಇವತ್ತು ಈ ಭಾಗದಲ್ಲಿ ಬೆಳಿಗ್ಗೆದ ನಾಗರಿಕರ ಪರವಾಗಿ ಏನು ಒಂದು ಸಮಸ್ಯೆ ಇತ್ತು ಆ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಬೇಕು ಅಂತ ಹೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಇರ್ಬೋದು ಮತ್ತು ಕೇಂದ್ರ ಸರ್ಕಾರ ಇರ್ಬೋದು ಕೇಂದ್ರ ಸರ್ಕಾರದ ಮಂತ್ರಿಗಳಂಥ ರಾಜ್ಯ ಸಚಿವರು ವಿ ಸೋಮಣ್ಣವ್ರಿಗೆ ಮನವಿ ಕೊಡೋದ ಮುಖಾಂತರ ಕೂಡಲೇ ಈ ಕಾಮಗಾರಿ ಕೈಗೆತ್ಕೋಬೇಕು ಕಾರಣ ಸುಮಾರು ಇಪ್ಪತ್ತಿಪ್ಪತ್ತೈದು ವರ್ಷದಿಂದ ಈ ಬ್ರಿಡ್ಜ್ ಆಗಬೇಕಾಗಿತ್ತು ಸುಮಾರು ನೂರು ನೂರು ಅಡಿಗೆ ಆಗಿರ್ತಕ್ಕಂಥ ಒಂದು ಬ್ರಿಡ್ಜು ಇಪ್ಪತ್ತೈದು ಅಗ್ಲವಾಗಿ ಇದೆ ಸುಮಾರು ಸಾವಿರಾರು ವೆಹಿಕಲ್ಸ್ ಇಲ್ಲಿ ಈ ಕನ್ಪುರ ಸಾರಿ ಮಾಗಡಿ ರಸ್ತೆಯಿಂದ ಮೈಸೂರಿನ ಸಂಪರ್ಕ ಮಾಡೋಂಥ ಬ್ರಿಡ್ಜ್ ಇದು ಸಾರ್ಬೋದು ಬೆಳಿಗ್ಗೆ ಇದ್ದರೆ ಬೆಳಿಗ್ಗೆ ಪೀಕ್ ವರ್ಸಲಂತೂ ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಜಾಮ್ ಆಗ್ತದೆ ಮತ್ತು ಸಂಜೆ ಐದರಿಂದ ಏಳು ಎಂಟು ಗಂಟೆವರೆಗೂ ಫುಲ್ ಕಂಪ್ಲೀಟ್ ಜಾಮ್ ಆಗ್ತಿತ್ತು ಇಂಥದಕ್ಕೆ ಕೂಡಲೇ ಗ್ರ್ಯಾಂಡ್ ತಂದು ರಾಜ್ಯ ಸರ್ಕಾರ ಗಮನಕ್ಕೆ ತಂದು ಮತ್ತು ಬಿ ಬಿ ಎಂ ಪು ಫಂಡ್ ತಂದು ಈ ರೈಲ್ವೆ ಬ್ರಿಡ್ಜ್ನ ಆದಷ್ಟು ಬೇಗ ಕ್ರಮ ತಗೋಬೇಕು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಈ ಭಾಗದಲ್ಲಿ ಎಲ್ಲ ನಾಗರಿಕ ನಾಗರಿಕ ಪರವಾಗಿ ಶಾಸಕರಲ್ಲಿ ಎಲ್ಲರೂ ಕೂಡ ಸೇರಿ ಎಲ್ಲ ನಮ್ಮ ಮುಖಂಡರುಗಳು ಇವತ್ತು ನಾಗಣ್ಣ ಇರ್ಬೋದು ನಮ್ಮ ಪ್ರಭಣ್ಣ ಇರ್ಬೋದು ಶಿವಕುಮಾರಣ್ಣ ಇರ್ಬೋದು ಮೇಡಮ್ ಇರ್ಬೋದು ಎಲ್ಲರೂ ನಮ್ಮ ಗುರು ಇರ್ಬೋದು ಎಲ್ಲರೂ ಕೂಡ ನಮ್ಮ ನಾಗಣ್ಣ ಇರ್ಬೋದು ಎಲ್ಲರೂ ಕೂಡ ಈ ಭಾಗದಲ್ಲಿ ಅಧಿಕಾರಿಗಳು ಬಂದಂಥ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆ ಇತ್ತು ಈ ಭಾಗದ ಏನು ಕೆಂಗೇರಿ ಕೆಂಗೇರಿ ಉಪನಗರ ಎಲ್ಲ ನಾಗರಿಕ ಪರವಾಗಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳ ಹತ್ರ ಅಧಿಕಾರಿಗಳು ಕೂಡ ಅದಕ್ಕೆ ಸ್ಪಂದ ಸ್ಪಂದಿಸಿದ್ದಾರೆ ಇಲ್ಲ ನೀವು ಲೆಟ್ರ್ ಕೊಟ್ಟಿದ್ದಾರೆ ಸಾಹೇಬರು ಆ ಲೆಟ್ರ್ ಕೊಟ್ಟರೆ ನಾವು ಒಂದು ವಾರದಲ್ಲೇ ಪರ್ಮಿಷನ್ ಕೊಡ್ತೀವಿ ಏನು ಸಾಹೇಬರು ಸ್ಥಳೀಯ ಏನು ರಾಜ್ಯ ಸರ್ಕಾರದಿಂದ ಮತ್ತೆ ಬಿ ಬಿ ಎಂ ಪಿ ಇಂದ ಡ್ಯಾಂಟ್ ಅಂತಂದ್ರೆ ಪೂಜೆ ಮಾಡಿ ನಮ್ಗೆಲ್ಲರೂ ಸಹಕಾರ ಇದೆ ಅಂತ ಹೇಳಿ ಹೇಳಿದರೆ ಅದರಿಂದ ಈ ಭಾಗದ ಎಲ್ಲ ನಮ್ಮ ಸಾಹೇಬರು ಪರವಾಗಿ ಮತ್ತೆ ಕೆಂಗಿ ರೂಪನಗರ ಎಲ್ಲ ನಾಗರಿಕ ಪರವಾಗಿ ಸಾಹೇಬ್ರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾವು ಅವರು ಕೂಡ ಎಲ್ಲರೂ ಬಯಸ್ತೇವೆ ನಮಸ್ಕಾರ ಈ ಸರಿ ಉಗಾದಿ ಹಬ್ಬನ ಬಹಳ ಎಲ್ಲ ನಮ್ಮ ಯಶಪುರ ಕ್ಷೇತ್ರದ ಜನ ಸಂತೋಷವಾಗಿ ಆಚರಣೆ ಮಾಡ್ತಾರೆ ಇದು ಶಿಥಿಲವಾದಂಥ ವ್ಯವಸ್ಥೆ ಆಗಿತ್ತು ಕೆಂಗೇರಿಯಿಂದ ಉಪ್ನಗರಕ್ಕೆ ಬರುವಂಥ ರೈಲ್ವೆ ಬ್ರಿಡ್ಜು ಮತ್ತು ಆ ರೈಲ್ವೆ ಬ್ರಿಡ್ಜು ಭಾಳ ತುಂಬ ದಿನ ದಿವಸ ಅದು ಶಿಥಿಲ ವ್ಯವಸ್ಥೆಯಲ್ಲಿ ಈ ಕ್ಷೇತ್ರದ ಶಾಸಕರು ಶ್ರೀ ಎಸ್ ಟಿ ಸೋಮಶೇಖರ್ ಅವರು ಈ ಜನಗಳ ನಾಡಿ ಮೀಡಿತ ಕಂಡು ಮತ್ತು ಇಲ್ಲಿ ಟ್ರಾಫಿಕ್ ಒಂದು ತುಂಬ ಸಮಸ್ಯೆ ಇತ್ತು ಊರಿಗೆ ತುಂಬನೇ ಹೋಗೋಕ್ಕೆ ಬರೋದಕ್ಕೆ ತುಂಬ ಕಷ್ಟ ಐತೆ ಉಪ್ನಗರದಿಂದ ಎಲ್ಲ ಕಡೆ ಹೋಗ್ಬೇಕಾಗುತ್ತೆ ಆ ಬ್ರಿಡ್ಜ್ ಮಾತ್ರ ಸ್ಥಿತಿ ವ್ಯವಸ್ಥೆಯಲ್ಲಿತ್ತು ಎಲ್ಲ ಮತದಾರರ ಹತ್ರ ಹೋಗಿ ಕೆಂಗೇರಿ ಉಪ್ನಗರದ್ದು ಮತ ರೈಲ್ವೆ ಬ್ರಿಡ್ಜ್ ಸರ್ ಮಾಡಿಸ್ಕೊಡಿ ಅಂತೇಳಿ ಶಾಸಕರ ಹತ್ರ ಯಾವಾಗಲೂ ಅಹವಾಲು ಆಗ್ತಾಯಿದ್ರು ಇವತ್ತೊಂದು ದಿವಸ ಕೇಂದ್ರ ಸರ್ಕಾರಕ್ಕೆ ನಮ್ಮ ಶಾಸಕರವರು ಒಂದು ಪತ್ರ ಬರೆದು ಕೇಂದ್ರ ಸರ್ಕಾರದಿಂದ ಒಂದು ಪರ್ಮಿಷನ್ಗೆ ಇವತ್ತು ಕಳಿಸಿದ್ರು ಆ ಕೇಂದ್ರದಿಂದ ರಾಜೇಶ್ ಶರ್ಮಾ ಅನ್ನೋರು ಬಂದಿದ್ದರು ಅದನ್ನು ಪರಿಶೀಲಿಸಿ ಆ ಬ್ರಿಡ್ಜು ಹತ್ರ ಎಲ್ಲ ಕರ್ಕೊಂಡೋಗಿ ಪರಿಶೀಲನೆ ನಡೆಸಿ ಇವತ್ತೊಂದು ದಿವಸ ಬಿ ಬಿ ಎಂ ಪಿ ಅವರಿಗೆ ನಾವು ವಹಿಸ್ತೀವಿ ನೀವು ಬಿ ಬಿ ಎಂ ಪಿಯಿಂದನೇ ಮಾಡಿಸ್ಕೊಳ್ಳಿ ಅಂತ ಹೇಳಿ ಮಾಡಿದ್ದಾರೆ ಆದ್ದರಿಂದ ನಮ್ಮ ಕೆಂಗೇರಿ ಉಪನಗರದ ಎಲ್ಲ ಜನತೆಯ ಪರವಾಗಿ ಮತ್ತು ಈ ಯುಗಾದಿ ಹಬ್ಬ ತುಂಬ ಸಂತೋಷದ ದಿನವಾಗಿ ಬರ್ತಾಯಿದೆ ನಾವು ಎಸ್ ಟಿ ಸಂಶಕರಿಗೆ ಭಾಳ ಅಭಿನಂದನೆ ಹೇಳ್ಬೇಕಾದಂತಹ ನಮ್ಮ ಕೆಂಗೇರಿ ಮತದಾರರು ಮತ್ತು ಎಸ್ ಮತದಾರರು ಭಾಳ ಇದನ್ನು ಬ್ರಿಡ್ಜಿಂದ ಉಪಯೋಗ ಪಡ್ಕೊಳ್ತಾರೆ ನಾವೆಲ್ಲ ನಮ್ಮ ಕೆಂಗೇರಿ ಮತ್ತು ಬಂಡಮಠ ವಾರ್ಡಿಂದ ಮತ್ತು ಯಶಂಪುರ ಕ್ಷೇತ್ರ ಜನತೆ ಪರವಾಗಿ ಸೀ ಶ್ರೀ ಎಸ್ ಟಿ ಸೋಮಶೇಖರ್ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಇನ್ನೂ ಅಭಿವೃದ್ಧಿ ಹಿನ್ನೆಲೆ ನಂಬರ್ ಒನ್ ಸ್ಥಾನದಲ್ಲಿ ಈಗ ಹೋಗ್ತಾ ಇದ್ದಾರೆ ಹಾಗಾಗಿ ನಾನು ಧನ್ಯವಾದ ತಿಳಿಸಿದ್ದೀನಿ ನಮಸ್ಕಾರ ಈಶ್ ಅಂತ ಇಂಜಿನಿಯರ್ ಮಾತಾಡೋದು ಈಗ ಈ ನಮ್ಮ ಉಪನಗರದ ಬ್ರಿಡ್ಜು ಭಾಳ ವರ್ಷದಗಳಿಂದ ನೆನೆಗುದ್ದಿಗೆ ಬಿದ್ದಿತ್ತು ನಮ್ಮ ಶಾಸಕರು ಮನ್ಸ್ ಮಾಡಿ ನಾವು ಎಲ್ಲ ಅಹವಾಲು ಕೊಟ್ಟಿದ್ದರಿಂದ ಈ ಒಂದು ಅಭಿವೃದ್ಧಿ ಕಾರ್ಯ ಕೈಗೆ ಅಂತ ನಾವು ಸರ್ ಇದೊಂದು ನಿಮ್ಮ ಚಾಲೆಂಜ್ ಆಗಿರುತ್ತೆ ತಗೊಳ್ಳಿ ಅಂತ ಹೇಳಿ ನಾವು ಆ್ಯಕ್ಚುಲಿ ಇದೊಂದು ವೈಡ್ನಿಂಗ್ ಮಾಡಬೇಕು ಒಂದು ಪ್ಲಸ್ ಇನ್ನೊಂದು ಎಲ್ ಸಿ ಟೆನ್ ಹತ್ರ ಕ್ಲೋಸ್ ಮಾಡಿ ಒಂದು ಬ್ರಿಡ್ಜ್ ಪ್ರಪೋಸಲ್ ಕೇಳಿದ್ದು ಅದು ಆ್ಯಕ್ಚುಲಿ ಎಲ್ ಸಿ ಟೆನ್ ಹತ್ರ ಮಾಡ್ಬೋದು ಇಲ್ದವ್ರೆ ಎನ್ ಪಿ ಎಸ್ ಸ್ಕೂಲ್ ಹತ್ರ ಬ್ರಿಡ್ಜ್ ಮಾಡ್ಬೋದು ಎರಡು ಇನ್ನೂವರೆಗೂ ನೆಡಿತಾನೇ ಇದೆ ಸಮಸ್ಯೆ ಇಲ್ಲಿ ಮಾಡೋದು ಅಲ್ಲಿ ಮಾಡೋದು ಅಂತ ನಮ್ಮ ಒಂದು ಕೆಂಗೇರಿ ಉಪನಗರದ ಅಭಿಪ್ರಾಯ ಏನಂತ ಅಂದರೆ ಅಲ್ಲಿ ಎಲ್ ಸಿ ಟೆನ್ ಹತ್ರ ನಾವು ಅಂಡರ್ ಪಾಸ್ ಮಾಡಿದ್ರೆ ಅಲ್ಲಿ ಏನಾಗುತ್ತೆ ಅಂದರೆ ವೈಡ್ನಿಂಗ್ ಮಾಡೋದಕ್ಕೆ ಎಕ್ವಿಷನ್ನು ಲ್ಯಾಂಡ್ ಎಕ್ವೀಷನ್ಗೆ ತುಂಬ ಖರ್ಚಾಗುತ್ತೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಐವತ್ತೈದು ಕೋಟಿ ರೂಪಾಯಿಗಳು ಮಾಡಿ ಎಸ್ಟಿಮೇಟ್ ಮಾಡಿ ವರ್ಕ್ನ ತಗೊಬೇಕು ಅಂತ ಈಗಾಗಲೇ ಅಭಿಪ್ರಾಯಪಟ್ಟು ನಡೆಸ್ತಾಯಿದ್ದಾರೆ ನಮ್ಮ ಒಂದು ಈ ಫೀಸಿಬಿಲಿಟಿ ರಿಪೋರ್ಟು ಅದರ ಪ್ರಕಾರ ನೋಡಿದ್ರೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಹತ್ರ ಮಾಡಿದ್ರೆ ಬರೀ ಇಪ್ಪತ್ತೈದು ಕೋಟಿ ರೂಪಾಯಿಯಲ್ಲಿ ಮಾಡಿ ಮುಗಿಸ್ಬೋದು ಅಂತ ಅಭಿಪ್ರಾಯ ಬಂದಿದೆ ಆದ್ದರಿಂದ ನಾನು ನಮ್ಮ ಕೆಂಗೇರಿ ಉಪನಗರದ ನಿವಾಸಿಗಳ ಪರವಾಗಿ ಕೇಳಿಕೊಳ್ಳೋದು ಅಂದರೆ ಈ ಒಂದು ಡಿಫ್ರೆನ್ಸ್ ಏನಿದೆ ಒಂದು ಮೂವತ್ತು ಕೋಟಿ ಯಾವುದೇ ಒಂದು ಬೇರೆ ಕೆಲಸಕ್ಕೆ ಅಭಿವೃದ್ಧಿ ಕೆಲಸಕ್ಕೆ ಉಪಯೋಗಿಸ್ಕೊಬೋದು ಯಾಕೆಂದರೆ ಇದು ಎಲ್ಲ ಜನಸಾಮಾನ್ಯರದ ಟ್ಯಾಕ್ಸ್ ಕಟ್ಟಿರೋಂಥ ಅಮೌಂಟ್ ಇದು ಸೊ ಇದನ್ನು ಯಾವುದು ಫೀಸಿಬಲ್ ಅಂತ ಡಿಸೈಡ್ ಮಾಡಿ ಆರ್ ಒ ಬಿ ಇದು ಕೆಲಸನ ತೆಗೆದುಕೊಳ್ಳಿ ಅಂತ ಇದು ಆದರೆ ಈ ನಮ್ಮ ಕೆಂಗೇರಿ ಉಪನಗರದ ಇವತ್ತಿನ ಈ ಒಂದು ಇನ್ಸ್ಪೆಕ್ಷನ್ ಏನು ನಡೀತು ಅಂತ ಅಂದರೆ ನಮ್ಮ ಕೆಂಗೇರಿ ಉಪನಗರದ ಮೇನ್ ಎಂಟ್ರೆನ್ಸ್ನಲ್ಲಿ ಇರುವಂಥ ಇದನ್ನು ಅಗಲೀಕರಣ ಮತ್ತು ಸ್ಟ್ರೆಂಥನಿಂಗ್ ಅನ್ನೋದನ್ನ ಇದು ಮಾಡಿದ್ದಾರೆ ಇದು ನಮ್ಮ ಶಾಸಕರ ಪರವಾಗಿ ಆಮೇಲೆ ಜನಗಳಿಗೆ ನಮ್ಮ ಶಾಸಕರು ಯುಗಾದಿ ಹಬ್ಬದ ಕೊಡುಗೆ ಅಂತಲೇ ಹೇಳ್ಬೋದು ಅಂತ ನನ್ನ ಮಾತನ್ನು ಹೇಳಿ